ಇವತ್ತು ನಾವು ನಾಯಿಗಳಿಗೆ ಯಾವ್ಯಾವ ಕಲರ್ಸ್ ಕಾಣುತ್ತೆ ಹಾಗೂ ಈ ಪ್ರಪಂಚ ಮತ್ತೆ ನಾವು ಯಾವ ಕಲರ್ಸ್ ಅಲ್ಲಿ ಕಾಣ್ತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮೊದಲಿಗೆ ಕಣ್ಣಿನ ದೃಷ್ಟಿ ಬಗ್ಗೆ ಸೈನ್ಸ್ ಏನ್ ಹೇಳುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೈನ್ಸ್ ಪ್ರಕಾರ ನಾಯಿಗಳಿಗೆ ಡೈಕ್ರೋಮ್ಯಾಟಿಕ್ ದೃಷ್ಟಿ ಇರುತ್ತೆ. ಅಂದ್ರೆ ಕಣ್ಣಿನ ರೆಟಿನಾದಲ್ಲಿ ಎರಡು ಕೋನ್ಸೆಲ್ಸ್ ಇರುತ್ತೆ. ಆ ಕೋನ್ಸೆಲ್ಸ್ ಎರಡು ಬಣ್ಣಗಳನ್ನ ಗುರುತಿಸಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ಇನ್ ಮಿಕ್ಕಿದ್ದೆಲ್ಲನೂ ಗ್ರೇ ಸ್ಕೇಲ್ ನಲ್ಲಿ ಕಾಣುತ್ತೆ. ಅಂದ್ರೆ ಬ್ಲಾಕ್ ಅಂಡ್ ವೈಟ್ ಮೂವೀಸ್ ತರ ಅದಕ್ಕೆ ಕಾಣ್ತಾ ಇರುತ್ತೆ. ನಾಯಿಗಳಿಗೆ ಯಾವ್ಯಾವ ಬಣ್ಣ ಕಾಣುತ್ತೆ ಅಂತ ಆದ್ರೆ ಮೊದಲಿಗೆ ಯೆಲ್ಲೋ, ಲೈಟ್ ಲೆಮನ್ ಯೆಲ್ಲೋ ಇಂದ ಡಾರ್ಕ್ ಆರೆಂಜ್ ವರ್ಗೂ ಎಲ್ಲಾ ಶೇಡ್ಸ್ಗಳು ಕಾಣುತ್ತೆ. ಎರಡನೇದು ಬ್ಲೂ, ಲೈಟ್ ಬ್ಲೂ ಇಂದ ಹಿಡ್ದು ಡಾರ್ಕ್ ಪರ್ಪಲ್ ವರ್ಗುನು ಎಲ್ಲಾ ಶೇಡ್ಸ್ನು ಕಾಣುತ್ತೆ. ಇವಾಗ ನಾವು ನಾಯಿಗಳಿಗೆ ಯಾವ್ಯಾವ ಬಣ್ಣ ಕಾಣೋದೇ ಇಲ್ಲ ಅನ್ನೋದ್ರ ಬಗ್ಗೆ ತಿಳ್ಕೊಳೋದಾದ್ರೆ ಮೊದಲನೇದಾಗಿ ರೆಡ್ ಕಲರ್. ರೆಡ್ ಕಲರ್ ಅಲ್ಲಿ ಎಲ್ಲಾ ಶೇಡ್ಸು ಅಂದ್ರೆ ಗುಲಾಬಿ ಬಣ್ಣ, ಕಂದು ಬಣ್ಣ, ಆ ಶೇಡ್ಸ್ ಏನಿದೆ ಆ ಯಾವ ಶೇಡ್ಸ್ ಕೂಡ ಅದಕ್ಕೆ ಕಾಣೋದಿಲ್ಲ. ಎರಡನೇದು ಗ್ರೀನ್ ಕಲರ್. ಮರ, ಗಿಡ, ಹುಲ್ಲು, ಈ ಯಾವ್ಯಾವ ಗ್ರೀನ್ ಕಲರ್ ಇದೆ ಅದೆಲ್ಲನೂ ಗ್ರೇ ಆಗಿ ಕಾಣುತ್ತಾ ಇರುತ್ತೆ. ಅಂದ್ರೆ ಬೆಳಗ್ಗೆ ಆಗೋದು, ಕತ್ಲೆ ಆಗೋದು ಈ ಗ್ರೇ ಸ್ಕೇಲ್ ನಲ್ಲೇನೆ ನಾಯಿಗಳಿಗೆ ಗೊತ್ತಾಗೋದು. ಇವಾಗ ನೀವು ಅನ್ಕೋತಾ ಇರ್ಬೋದು, ಅಯ್ಯೋ ಇವ್ರು ನೋಡ್ರೆ ನಾಯಿ ರೆಡ್ ಕಲರ್ ಕಾಣಲ್ಲ ಅಂತ ಅಂತಿದ್ದಾರೆ, ಆದ್ರೆ ನಮ್ಮ ಮನೆಯಲ್ಲಿರೋ ನಾಯಿಗೆ ರೆಡ್ ಕಲರ್ ಟಾಯೇ ಇಷ್ಟ ಅಥವಾ ರೆಡ್ ಕಲರ್ ಬಾಲೇ ಇಷ್ಟ ಅಂತ ಅಲ್ವಾ? ಅದು ಹಾಗಾಗೋದಿಲ್ಲ. ನಾನು ನಿಮ್ಗೆ ಮೂರ್ ಎಕ್ಸಾಂಪಲ್ಸ್ ಇಂದ ಅರ್ಥ ಮಾಡ್ಸಕ್ ಪ್ರಯತ್ನ ಪಡ್ತೀನಿ. ಮೊದಲನೇದಾಗಿ ನಾನು ನಿಮ್ಗೆ ಬಾಲ್ ಎಕ್ಸಾಂಪಲ್ ಕೊಡ್ತೀನಿ. ಅದು ಹೇಗೆ ನಮ್ಮ ನಾಯಿ ರೆಡ್ ಕಲರ್ ಬಾಲೇ ತಗೊಂಡ್ ಬರುತ್ತೆ ಅಂದೆ ಆದ್ರೆ, ಅದು ಮೊದಲನೇದಾಗಿ ಟಚ್ ಅಂಡ್ ಫೀಲ್ ಪಾಲಿಸಿನ ಅಪ್ಲೈ ಮಾಡ್ಕೊಳುತ್ತೆ. ಅಂದ್ರೆ ಬಾಲು ಟೆಕ್ಸ್ಚರ್ ಹೇಗಿರುತ್ತೆ, ಸಾಫ್ಟ್ ಇರುತ್ತಾ, ಹಾರ್ಡ್ ಇರುತ್ತಾ ಅಂತ ಅನಲೈಸ್ ಮಾಡ್ಕೊಳುತ್ತೆ. ನಂತರ ಅದು ಶೇಪ್ ರೌಂಡ್ ಇದೆಯಾ, ಓವಲ್ ಇದೆಯಾ ಅಥವಾ ಸ್ಕ್ವೇರ್ ಇದೆಯಾ ಅಂತ ಅನಲೈಸ್ ಮಾಡ್ಕೊಳುತ್ತೆ. ನಂತರ ಅದರದೇ ಆದಂಥ ಸೆಂಟ್ ಬಿಟ್ಟಿರುತ್ತೆ ಸಲೈವಾ ಮೂಲಕ. ಸೊ ನೀವು ಒಂದು ಹತ್ತು ಬಣ್ಣ ಬಣ್ಣದ ಬಾಲ್ ಇಟ್ರು ಅದು ಹೋಗಿ ಆ ರೆಡ್ ಕಲರ್ ಬಾಲ್ನೇ ಎತ್ಕೊಂಡು ಬರುತ್ತೆ. ಹೀಗೆ ಅದು ತಿಳ್ಕೊಳುತ್ತೆ. ಎರಡನೇ ಎಕ್ಸಾಂಪಲ್ ಕೊಡೋದಾದ್ರೆ, ಸಪೋಸ್ ನಿಮ್ಮ ಮನೆಯಲ್ಲಿ ಒಂದ್ ನಾಲ್ಕು ಜನ ಇದ್ದಾರೆ ಅಂತ ಅನ್ಕೊಳ್ಳೋಣ. ಒಬ್ಬೊಬ್ರದ್ದು ಬಾಡಿ ಲ್ಯಾಂಗ್ವೇಜು ಮತ್ತೆ ಬಾಡಿ ವೆಯ್ಟು ಡಿಫ್ರೆಂಟ್ ಆಗಿರುತ್ತೆ. ನೀವು ನಡೆದಾಡ್ಕೊಂಡು ಬರ್ಬೇಕಾದ್ರೇನೆ ಆ ವೈಬ್ರೇಷನ್ ಸೌಂಡ್ಗೆನೆ ಅದು ಗೊತ್ತಾಗತ್ತೆ ಯಾರು ಬಂದ್ರು ಅಂತ. ನಂತರ ನಿಮ್ ಬಾಡಿ ಸೆಂಟಿಂದ ಅದಕ್ಕೆ ರೀಕನ್ಫರ್ಮ್ ಮಾಡ್ಕೊಳುತ್ತೆ. ಮೂರನೇದೇ ಅದು ದೃಷ್ಟಿ ಹಾಯಿಸಿ ನೋಡುತ್ತೆ. ಸೊ ನೀವು ಅರ್ಥ ಮಾಡ್ಕೊಳ್ಳಿ, ಅದಕ್ಕೆ ದೃಷ್ಟಿ ಕೊಟ್ಟು ನೋಡೋಕ್ಕಿಂತ ಮುಂಚೆನೆ ಯಾರು ಬಂದ್ರು ಅನ್ನೋದು ಅರ್ಥ ಆಗತ್ತೆ. ಈಗ ಮೂರನೇ ಎಕ್ಸಾಂಪಲ್ ಕೊಡೋದಾದ್ರೆ, ಈಗ ಸಪೋಸ್ ನಿಮ್ಮ ಮನೆಯಲ್ಲಿ ಯಾರು ಗೆಸ್ಟ್ ಬಂದಿರ್ತಾರೆ ಅಥವಾ ನೀವು ಏನಾದ್ರೂ ಒಂದು ವಸ್ತುನ ಖರೀದಿ ಮಾಡಿರ್ತೀರಾ, ಎಕ್ಸಾಂಪಲ್ ವಾಷಿಂಗ್ ಮಿಷಿನ್ ಇರ್ಬೋದು, ಫ್ರಿಡ್ಜ್ ಇರ್ಬೋದು, ಏನಾದ್ರು ಮಾಡಿರ್ತೀರಾ. ಸೊ ಗೆಸ್ಟ್ ಹತ್ರ ಅದು ಹೋಗಿ ಕಾಲ್ ಮೂಸಿ ಆ ಸ್ಮೆಲ್ನ ರೀಕಾಲ್ ಮಾಡ್ಕೊಳತ್ತೆ. ಈ ಸ್ಮೆಲ್ ನಾನು ಆಲ್ರೆಡಿ ತಗೊಂಡಿದ್ದೀನಾ ಇಲ್ವಾ ಅನ್ನೋದು ರೀಕಾಲ್ ಮಾಡ್ಕೊಳತ್ತೆ. ಸಪೋಸ್ ಅದು ಆಲ್ರೆಡಿ ಸ್ಮೆಲ್ ಆಲ್ರೆಡಿ ತಗೊಂಡಿದ್ದೀನಿ ಅಂತ ಆದ್ರೆ ಅವ್ರ ಹಿಂದೆನೆ ಬಾಲ ಅಲ್ಲಾಡ್ಸ್ಕೊಂಡು ಎಕ್ಸೈಟ್ ಆಗಿ ಓಡಾಡ್ಕೊಂಡಿರುತ್ತೆ. ಮತ್ತೆ ಈಗ ವಸ್ತುಗ್ ಬರೋದಾದ್ರೆ ಆ ವಸ್ತು ಸುತ್ತನೂ ಸ್ಮೆಲ್ ಮಾಡುತ್ತೆ. ನಂತರ ಅದ್ರ ಟೆಕ್ಸ್ಚರ್ನ ಫೀಲ್ ಮಾಡಿ, ಆ ಶೇಪ್ನ ಫೀಲ್ ಮಾಡಿ, ಓ ಇದು ವಸ್ತು ಅಂತ ರಿಲ್ಯಾಕ್ಸ್ ಆಗಿ ಒಂದ್ ಕಡೆ ಕುತ್ಕೊಳತ್ತೆ.
ನಾಯಿಗಳಿಗೂ ಕೂಡ ನಮ್ಮ ಹಾಗೆ ಬಣ್ಣಗಳನ್ನ ನೋಡಿ ಗುರುತಿಸೋ ಶಕ್ತಿ ಇದ್ದಿದ್ರೆ ಇಷ್ಟು ಸರ್ಕಸ್ ಮಾಡೋ ನೆಸೆಸಿಟಿ ಇರ್ತಿರ್ಲಿಲ್ಲ. ಎಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ನೊಂದಿಗೆ ಬರ್ತೀನಿ.